ಪ್ರಕ್ರಿಯೆಯನ್ನು ಲ್ಯಾಪ್ಸ್ ಮಾಡೋದ್ರಲ್ಲಿ ನಮ್ಮ ಕಡೆಯಿಂದ ಆಗಿಲ್ಲ, ಚುನಾವಣಾ ಅಧಿಕಾರಿ ಕಡೆಯಿಂದ ಆಗಿದೆ ಮತ್ತು ಕಾಂಗ್ರೆಸ್ನ ಸದಸ್ಯರ ಕಡೆಯಿಂದ ಆಗಿದೆ. ಹಾಗಾಗಿ ನಮಗೆ ಫಲಿತಾಂಶ ನಾವು ಎರಡನ್ನೂ ಗೆದ್ದಿದ್ದೇವೆ. ಈ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸ್ಕೊಡ್ಬೇಕು ಅಂತೇಳಿ ನಾನು ಸರ್ಕಾರವನ್ನು ಮತ್ತು ಚುನಾವಣಾಧಿಕಾರಿಯನ್ನು ವಿನಂತಿಯನ್ನು ಮಾಡ್ತೀನಿ.
ಸರ್, ಈ ಚುನಾವಣಾಧಿಕಾರಿಗಳು ಹೇಳೋದಿಲ್ಲ ಸರ್, ಈವರೆಗೂ ಅವರು ಯಾವುದೇ ತಮಗಾದ್ರೂ ಏನಾದರೂ ಇಷ್ಟೊತ್ತಿಗೆ, ಯಾಕೆ 5 ಗಂಟೆ ದಾಟಿ
ಸಾಮಾನ್ಯ ಚುನಾವಣಾಧಿಕಾರಿಗಳು ಮಾಧ್ಯಮಕ್ಕೆ ಅವರು ಏನೇ ಪ್ರತಿಕ್ರಿಯೆಯನ್ನು ಉತ್ತರವನ್ನು ಕೊಡೋದಿಲ್ಲ. ಯಾರು ಉತ್ತರ ಕೊಡ್ತಾ ಇದ್ದಾರೆ? ಸೋತವ್ರು ಕೊಡ್ತಾ ಇದ್ದಾರೆ. ಯಾಕೆ? ನಾವು ಸೋಲಾಗಿದೆ ಅಂತ. ಆದ್ರಿಂದ ನಾವು ಆಗ್ರಹಪಡಿಸ್ತೇವೆ, 24 ಮತಗಳಿಂದ ಘೋಷಣೆ ಆಗಿಲ್ಲ, ಬಟ್ ಎಲ್ಲರೂ ಅಲ್ಲೇ ಇದ್ರು, ಎಲ್ಲರಿಗೂ ಕೂಡ ಗೊತ್ತು ನಮ್ದು 24 ನಮಗೆ, 22 ಅವರಿಗೆ. ಸೋಲ ಪ್ರಶ್ನೆ ಅವರಿಗೆ. ಆದ್ರಿಂದ ಇದನ್ನು ಕಂಪ್ಲೀಟ್ ಮಾಡಿಕೊಡ್ಬೇಕು ಅಂತ ಸರ್ಕಾರನ, ಚುನಾವಣಾಧಿಕಾರಿ ರಾಜ್ಯ ಮತ್ತು ಜಿಲ್ಲಾಧಿಕಾರಿ, ಜಿಲ್ಲಾ ಚುನಾವಣಾಧಿಕಾರಿ ಬೇಕಾದ್ರೆ ನಾವು ವಿನಂತಿ ಮಾಡ್ತೇವೆ. ನಾಳೆನೆ ಕರಿತೀರಾ, ನಾವು ರೆಡಿ ಇದ್ದೀವಿ. ನಾಳೆನೆ ಕರಿತೀರಾ, ನಾವು ರೆಡಿ ಇದ್ದೀವಿ. ಬೇಕಾದ್ರೆ ಇಲ್ಲೇ ನಾವು ಪ್ರವಾಸ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡು ಇಲ್ಲಿದ್ದೀವಿ, ಅದನ್ನ ಕಂಪ್ಲೀಟ್ ಮಾಡಿ ಅಂತ.
ಫಲಿತಾಂಶ ಘೋಷಣೆ ಮಾಡಂಗಿಲ್ಲ, ಆದರೆ ಪ್ರಕ್ರಿಯೆ ಪೂರ್ಣ ಆಗಿದೆಯೋ ಇಲ್ಲೋ ಅನ್ನೋದಾದ್ರೂ ತಮಗಾದ್ರೂ ಸ್ಪಷ್ಟಪಡಿಸಿದಾರ?
24 ಓಟುಗಳು
ಅಲ್ಲ ಅಲ್ಲ, ಚುನಾವಣಾಧಿಕಾರಿಗಳು ತಮಗಾದ್ರೂ ಪ್ರಕ್ರಿಯೆ ಮುಕ್ತಾಯ ಆಗಿದೆ ಇಲ್ವಾ ಅನ್ನೋದಾದ್ರೂ ಸ್ಪಷ್ಟಪಡಿಸಿ.
ಅದನ್ನ ಅಲ್ಲ, ಅದನ್ನ ರೂಲಿಂಗ್ ಕೊಡ್ಬೇಕಾಗಿರೋರು ಅವ್ರು. ಉಪ ಮೇಯರ್ಗೆ ಅವ್ರು ರೂಲಿಂಗ್ ಕೊಟ್ಟಿಲ್ಲ, ಮೇಯರ್ಗೆ ರೂಲಿಂಗ್ ಕೊಟ್ಟಿಲ್ಲ.
ಅವರು 5 ನಿಮಿಷ, 10 ನಿಮಿಷ, ಅರ್ಧ ಗಂಟೆ ಒಳಗೆ ಮತ್ತೆ ವಾತಾವರಣ ತಿಳಿ ಮಾಡಿ ಮತ್ತೆ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಮುಗಿಸ್ಬೇಕಾಗಿತ್ತು. ಅದರ ಸಲುವಾಗಿ ನಾವು 5 ಗಂಟೆ 28 ನಿಮಿಷವರೆಗೂ ಮಹಾನಗರ ಪಾಲಿಕೆ ನಾವು ಯಾವ ಏನು ಸರ್ವಸಾಧಾರಣ ಸಭೆ ನಡೀತದೆ ಅಲ್ಲೇ ಕೂತು ಅವ್ರನ್ನ ಕಾಯ್ದೀವಿ, ನಿರೀಕ್ಷೆ ಮಾಡಿದೀವಿ. ಇವು ಏನು ನಮ್ಮ ಚುನಾವಣಾ ಏನೋ ಅಧಿಕಾರಿಗಳು ಬರಲಿಲ್ಲ. ಕೊನೆಗೆ ನಮ್ಮ ಆಯುಕ್ತರು ಏನು ಮಹಾನಗರ ಪಾಲಿಕೆ ಅವರೆಲ್ಲರೂ ನಮ್ಮ ಮಾಹಿತಿ ಕೊಟ್ಟರು. ಏನು ಶ್ರೀಮತಿ ಸುಮಿತ್ರಾ ಜಾಧವ್ ಅವರ ಮತದಾನ ಏನಾಗಿದೆ ಅಲ್ಲಿಯವರೆಗಿನ ಪ್ರಕ್ರಿಯೆ ಆಗಿದೆ ಅಂತೇಳಿ ಅವತ್ತು ಉಪ ಆಯುಕ್ತರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಒಂದು ಪತ್ರ ಕೊಟ್ಟಿದ್ದಾರೆ. ಎಲ್ಲ ಪ್ರಕ್ರಿಯೆಗಳನ್ನು ಬರೆದಿದ್ದಾರೆ. ಇನ್ನು ಮುಂದಿನ ಪ್ರಕ್ರಿಯೆ ಅಟ್ಟೆ ಬಾಕಿ ಉಳಿದಿದೆ. ಅದನ್ನು ಪೂರ್ತಿ ಮಾಡ್ತಾರೆ. 5:30 ತನಕ ಕಾಯ್ದೀವಿ, ಬರಲಿಲ್ಲ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಬಳಿ ಬಂದು ಇಡೀ 24 ಸದಸ್ಯರು ಬಂದು ಮನವಿ ಕೊಟ್ಟಿದ್ದೀವಿ. ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರಿಗೆ ನಾವು ದೂರು ಕೊಟ್ಟಿದ್ದೀವಿ.
ಈಗ ಚುನಾವಣೆ ರದ್ದುಗೊಳಿಸಿದ್ದಾರೆ ಅಂತ ಹೇಳಿ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ.
ಒಬ್ಬ ಜಿಲ್ಲಾ ಉಸ್ತುವಾರಿ, ಒಬ್ಬ ಪ್ರಬುದ್ಧ ರಾಜಕಾರಣಿಯಾಗಿ ಈ ರೀತಿ ರಾಜ್ಯದ ಜನರನ್ನ ತಪ್ಪು ಹಾದಿಗೆಳಿಬಾರ್ದು. ಅಲ್ಲಿನೂ ಹಾಗೆ ಮಾಡಿದ್ರು. ನಾವು 35 ಮಂದಿ ಡಿಸ್ಕ್ವಾಲಿಫೈ ಮಾಡ್ತೀವಿ, ಸರ್ಕಾರ ನಮ್ಮದಿದೆ, ಈ ರೀತಿ ಉತ್ತರ ಕೊಡೋದು ಒಬ್ಬ ಜಿಲ್ಲಾ ಉಸ್ತುವಾರಿ ಜವಾಬ್ದಾರಿಯುತ ಮಂತ್ರಿಯಾಗಿ ಆ ರೀತಿ ಮಾತಾಡಬಾರ್ದು. ಅವ್ರು ಹತಾಶೆ ಆಗ್ಯಾರ. ಅವ್ರು ಇಡೀ ಚುನಾವಣೆ ಬುಡಮೇಲು ಮಾಡಬೇಕು ಅನ್ನೋಂಥ ಕುತಂತ್ರ ಮಾಡಿದ್ದಾರೆ. ಅದು ಸಾಧ್ಯ ಆಗೋದಿಲ್ಲ. ನ್ಯಾಯಾಲಯ ನಮ್ಮ ಇಲ್ಲಿ ರಕ್ಷಣೆಗೆ ಬರ್ತದೆ ಅಂತ ವಿಶ್ವಾಸ ಇದೆ. ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಈ ಹೇಳಿಕೆ ಬಾಲಿಶತನವಾದದ್ದು, ಅತ್ಯಂತ ಉಗ್ರವಾಗಿ ಖಂಡಿಸ್ತೀವಿ.
ಮತ್ತೆ ಸರ್, ಮೂವರು ಕಾಂಗ್ರೆಸ್ನ ಸದಸ್ಯರನ್ನ ಬಿಜೆಪಿಯವರು 3 ದಿನಗಳ ಕಾಲ ಸಕ್ಕರೆ ಕಾರ್ಖಾನೆಯಲ್ಲಿ ಅಡಗಿಸಿಟ್ಟಿದ್ರು.
ಕಾಂಗ್ರೆಸ್ ಸದಸ್ಯರು ಎಲ್ಲರೂ ಅವರು NRI ಹಾಸ್ಟೆಲ್ನಾಗ ಇಟ್ಟರು.
ಅವರು ಕಾಂಗ್ರೆಸ್ ಸೇರಿದ್ರು ಅಂತ ಹೇಳಿ
ಎರಡು ಪಕ್ಷೇತರ ಮೇಯರ ಉಪಮೇಯರ್ ಅವ್ರದ್ದು ಸ್ವಂತ ಇಲ್ಲ ದಮ್ಮು.
ಅಲ್ಲ, ಅವರು ಈ ಹಿಂದೆ ಕಾಂಗ್ರೆಸ್ ಸೇರ್ಪಡೆ ಆಗಿದ್ರು ಅಂತ ಹೇಳ್ತಾರೆ.
ಕಾಂಗ್ರೆಸ್ಸಿನ ಸ್ವಂತ ದಮ್ಮ ಅಭ್ಯರ್ಥಿಗಳಿಲ್ಲ. ಅವೆಲ್ಲ ಎರಡು ಪಕ್ಷೇತರ ಗಿರಿಕಿಗಳು. ನಮ್ಮ ಎರಡು ಭಾರತೀಯ ಜನತಾ ಪಾರ್ಟಿ ಗಿರಿಕಿಗಳು. ಏನಾರ ನಮ್ಮ ಗಾಡಿಯಲ್ಲಿ ಏ ಹತ್ರಿ.
ನೋಡ್ರ.
ಇದೇ ಕಡೆ
ಎಲ್ಲ ಹಚ್ಚಿನ ಅಣ್ಣ, ಬಾ, ಎಲ್ಲ ಹಚ್ಚಿನ ಬಾ.
ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಗೆಲುವು ಖಚಿತ ಆದಮೇಲೆ ಕಾಂಗ್ರೆಸ್ ಅಲ್ಲಿ RC ಜೊತೆ ತಕರಾರು ಮಾಡಿ ಚುನಾವಣೆ ಸುಲಭವಾಗಿ ನಡ್ಲಿಕ್ಕೆ ಬಿಡಲಿಲ್ಲ. ಯಾಕೆ ಬಿಡಲಿಲ್ಲ ಅಂದ್ರೆ ಕೋರಂ ಅವ್ರ ಹತ್ರ ಇರಲಿಲ್ಲ. ಇದು ಎಲ್ಲರಿಗೂ ಜಗಜ್ಜಾಹಿರದ. ಮಾತಾಡುವಲ್ಲಿ ಟಂಗ್ ಸ್ಲಿಪ್ ಆಗಿದೆ ಅಂತ RC ಅವರು ಹೇಳಿದ ಮೇಲೂ ಸಹಿತ ಅವರು ಒಂದು 5 ನಿಮಿಷ 10 ನಿಮಿಷ ಬಿಟ್ಟು ಅವಕಾಶ ಕೊಡಬೇಕಾಗಿತ್ತು. ಅವ್ರ ಅವಕಾಶ ಯಾಕೆ ಕೊಡಲಿಲ್ಲ ಅವಾಗ ಅಂತ ಅಂದ್ರೆ ನಮ್ಮದು BJP ನೀವು ಆಗ್ತದೆ ಅಂತ ಅವ್ರಿಗೆ ಗೊತ್ತಿತ್ತು.